ಯಜಮಾನ್ರೆ, ಎಷ್ಟು ಜನ ಇದ್ದೀರ ಕರೆಕ್ಟಾಗಿ?
ನಾನು ಒಬ್ಬನೇ ಇರೋದು.
ಇವಾಗ ಚಾಟಿ ಎತ್ಕೊಂಡ್ಬಿಟ್ರೆ ಎಷ್ಟು ಹೇಳ್ತೀವಿ?
ನನ್ಗೆ ಒಬ್ರ ಇಬ್ರ ಲಕ್ಷ ಜನ ಅವ್ರು ನನ್ನ ಮೈಯಾಗ.
ಹ್ಞೂ, ಲಕ್ಷ ಜನ.
ಯಾರ ಹೆಸ್ರು ಹೇಳಲಿ ನಾನು?
ಎಲ್ಲರ ಹೆಸರು ಹೇಳು ಮತ್ತೆ.
ಯಾಕಂದರೆ ಎಲ್ಲರೂ ಸೇರಿಸಿ ಮಾಡ್ಸಿರೋದು. ಇವಾಗ 9 ಜನ ಅವ್ರು.
ಹಾಂ ಹಾಂ, ಏನು ಇವಾಗ ಏನು ಸರಿ ಕಳಿಸ್ತೀನಿ ನೋಡಿ ಆಮೇಲೆ.
ಏನು ಇವಾಗ? ಹಾಂ,
ಹಾಂ, ಮಶಾಣದಾಗ ಕಳಿಸ್ತೀನಿ ನೋಡಿ.
ಅಡುಗೆ ಮಾಡೋಕೆ ಹೋಗಳು, ತಲೆ ಬಿಸಿ ಬಿಸಿ ಹೋಗೋಳು.
ಹಾಂ ಹಾಂ ಹಾಂ
ಮಕ್ಕಳು ಸ್ನಾನ ಮಾಡ್ಸೋಕೆ ಹೋಗೋಳು, ತಲೆ ಸುತ್ತು ಬಿದ್ದೋಗೋಳು. ಕೆಲಸ ಮಾಡೋಕೆ ಹೋದ್ರು ಆಗ್ತಾ ಇದ್ದಿಲ್ಲ.
ಹಾಂ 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 ಕಳ್ಳಲ್ಲ.
ಕ್ಷಮಿಸು, ನನಗೆ ಮುಕ್ತಿ ಕೊಡಪ್ಪ, ಆ ಹುಡುಗಿನ ಉಳಿಸ್ಕೊ.
ಹಾಂ ಹಾಂ ಹಾಂ
ಇಲ್ಲ, ಸೀತಮ್ಮನೂ ಇಲ್ಲ, ಮೂತಿನೂ ಇಲ್ಲ.
ಹಾಂ ಹಾಂ.
ದೆವ್ವಭೂತಗಳ ಸಮಸ್ಯೆ ಇರೋರಿಗೆ ಕಾಳಿಕಾದೇವಿ ತ್ರಿಶೂಲ ಕೊಟ್ಟಿದ ತಕ್ಷಣ ಅವ್ರ ಮೇಲೆ ದೆವ್ವಗಳನ್ನು ಹೇಗೆ ಬರೆಸ್ತಾರೆ ತ್ರಿಶೂಲ ಕೊಟ್ಟು, ಆಮೇಲೆ ತಿಳ್ಕೊಳ್ಳಾಗತ್ತೆ ಏನು ಸಮಸ್ಯೆ ಅಂತ ಹೇಳಿ, ಆಮೇಲೆ ಸ್ಮಶಾನಕ್ಕೆ ಕರ್ಕೊಂಡೋಗಿ ಪರಿಹಾರ ಕೊಡೋದು ತ್ರಿಶೂಲ ಪವಾಡ ಕ್ಷೇತ್ರದ ಕಾಳಿಕಾದೇವಿ ದೇವಸ್ಥಾನದ ಒಂದು ಪದ್ಧತಿ, ಒಂದು ವಾಡಿಕೆ. ಇಲ್ಲಿ ಬಂದಿರತಕ್ಕಂಥವರ ಮುಖವನ್ನು ಬ್ಲರ್ ಮಾಡಿದ್ದೀನಿ ಅವರ ಕೋರಿಕೆ ಮೇರೆಗೆ ಅಷ್ಟೇ, ಬೇರೆ ಏನೂ ಇಲ್ಲ. ತುಂಬ ಜನ ಹೇಳ್ತಾರೆ ಇವರು ಮೆಂಟಲಿ ವೀಕ್ ಇರಬೇಕು, ಅಬ್ನಾರ್ಮಲ್ ಇರಬೇಕು, ಇಲ್ಲ ಸ್ಟ್ರೆಸ್ಸಲ್ಲಿರಬೇಕು, ಇಲ್ಲ ಡಿಪ್ರೆಷನಲ್ಲಿರಬೇಕು, ಇವ್ರನ್ನ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ಹೇಳಿ.
ಇವ್ರ ಮಗ ಸೇರಿ
ಇವ್ರಿಗೆಲ್ಲ ಥರ ಹಾಸ್ಪಿಟ್ಲು, ಎಲ್ಲ ಥರ ನ್ಯೂರೋ ಸರ್ಜನ್ಸು ಎಲ್ಲನೂ ಆಗೋಗಿದೆ. ಇವ್ರು ಬಂದು ಅಫಿಷಿಯಲ್ಸು. ಕೊನೆಗೆ ಬಂದಿರೋದು ಕಾಳಿಕಾದೇವಿ ದೇವಸ್ಥಾನಕ್ಕೆ. ಕೆಲವಾರು ದೇವಸ್ಥಾನಗಳನ್ನು ಕೂಡ ಸುತ್ಕೊಂಡು ಬಂದಿದ್ದಾರೆ, ದರ್ಗಾಗಳ ದೇವಸ್ಥಾನಗಳು. ಕೊನೆಗೆ ಎಲ್ಲೂ ಪರಿಹಾರ ಆಗದೆ ಇದ್ದಾಗ ಕೊನೆಗೆ ಬಂದಿರೋದನ್ನೇ ಬೆಂಗಳೂರಿನ ಹೊಸಕೋಟೆ ತಾಲೂಕಿನ ಭಕ್ತರಳ್ಳಿಲಿರ್ತಕ್ಕಂಥ ತ್ರಿಶೂಲ ಪವಾಡ ಕ್ಷೇತ್ರ ಶ್ರೀ ಕಾಳಿಕಾದೇವಿ ದೇವಸ್ಥಾನಕ್ಕೆ.
ಕೇಸ್ ಹಾಕಿ ಅವ್ರು ಅಂದ್ಬಿಟ್ಟು
ಇಲ್ಲಿ ಇವರಿಗೆ ತ್ರಿಶೂಲ ಕೊಟ್ಟ ನಂತರ ಈ ಬೆಳವಣಿಗೆಗಳಾಯಿತು, ಈ ಸಂವಾದಗಳಾಯಿತು, ಕೊನೆಗೆ ಅದನ್ನು ತಿಳ್ಕೊಳ್ಳಾಯಿತು.
ಅವ್ರ ಕೈಯಲ್ಲಿ ಮಾಡ್ತಾನೆ, ಅವ್ರ ಕೈಲೋ ಮಾಡ್ತಾನೆ, ಆವಾಗ ಇವ್ನು ಮರ್ತು ಬಿಡ್ತಾನೆ. ಹೇಳ್ಬಿಟ್ಟು
ತದನಂತರ ಅವರು ನಾರ್ಮಲ್ ಆಗೇ ಇರ್ತಾರೆ.
ಯಾರು ಮಾಡ್ಸೋದು?
ಈ ತ್ರಿಶೂಲ ಕೊಟ್ಟಾಗ ಈ ಥರ ಹಾವಭಾವ ಎಲ್ಲ ಬದಲಾವಣೆ ಆಗುವಂಥದ್ದು. ಕೊನೆಗೆ ಸ್ಮಶಾನಕ್ಕೆ ಕರ್ಕೊಂಡೋಗಿ
ಯಾರು ಮಾಡ್ಸೋದು?
ಯಾರು ಹೇಳಿದ್ನಲ್ಲ.
ಅವ್ರಿಗೆ ಒಂದು ಪರಿಹಾರ ಕೂಡ ಮಾಡಿಕೊಡ್ಲಾಯಿತು. ಅದರ ಸಂಚಿಕೆಯನ್ನು ಮುಂದಿನ ದಿನಗಳಲ್ಲಿ ನಾನು ಬಿಡುಗಡೆ ಮಾಡ್ತೀನಿ. ಹಾಗೆ ತುಂಬ ಜನ ಹೇಳ್ತಾರೆ ಇದೆಲ್ಲ ಇವತ್ತಿನ ಕಾಲದಲ್ಲಿ ಬೇಕಾ, ಇವತ್ತಿನ ವಿಜ್ಞಾನ ಕಾಲದಲ್ಲಿ, ಇವತ್ತಿನ ಅಪ್ಡೇಟ್ ಕಾಲದಲ್ಲಿ ಅಂತ ಹೇಳಿ. ಇವತ್ತಿಗೂ ವಿಜ್ಞಾನಕ್ಕೆ ಸಿಗದೇ ಇರುವಂಥ ಎಷ್ಟೋ ನಿದರ್ಶನಗಳಿದೆ. ಅದನ್ನು ಗೂಗಲ್ ಮಾಡಿ ನೋಡಿದರೆ ಖಂಡಿತ ಅವ್ರಿಗೆ ಸಿಕ್ಕೇ ಸಿಗತ್ತೆ. ಸೊ ಹಾಗಾಗಿ ಬನ್ನಿ ವಿಡಿಯೋ ಶುರು ಮಾಡೋಣ. ತುಂಬ ಜನ ಕೇಳ್ತಾ ಹೋಗ್ತಾರೆ, ಸರ್ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೆಪ್ತಾಗಿ ಮಾಡಿ, ಇನ್ನೂ ಸ್ವಲ್ಪ ಡೀಟೇಲಾಗಿ ಮಾಡಿ ಅಂತ ಹೇಳಿ.
ಯಜಮಾನ್ರೆ ಮಾಡೋದು ಒಂದೇನಾ?
ಸೊ ಆ ಒಂದು ಸಣ್ಣ ಪ್ರಯತ್ನ. ಸೊ ಈ ವಿಡಿಯೋ ಎಲ್ಲ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker.
ಅಷ್ಟೇನಾ? ಅದಕ್ಕೆ ಏನೇನು ಹಾಕ್ಯಾರ? ನಿಮ್ಮ ಮನೆ ವಸ್ತುಗಳೇನೇನು ಎತ್ಕೊಂಡೋಗ್ಯಾರ?
ಅವಳದು ಕೂದಲು, ಅವಳದು ಬಳೆ, ಅವಳದು ಸ್ಟಿಕ್ಕರು, ಅವಳದು ಬಟ್ಟೆ ಎಲ್ಲ ಹಾಕೋರು.
ಹಾಂ. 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 ಎಲ್ಲ ಹಾಕ್ಯಾರ. ಇದು ಮಂಜಪ್ಪಂದು ನೀತಾನೆ ಮಂಜಪ್ಪನ?
ಅದಕ್ಕೆ ಅವತ್ತು ಮೂರ್ತಿ ಹೇಳಿದ್ನು, ನೋಡು ನಿಮ್ಮ ಮನೆಗೆ ಏನೋ ಮಾಡ್ಸಾಕರಂದಿಕ್ಕ.
ಹಾಂ. ಹಾಂ.
ಕೋಮ್ಲ ಹೋಗಿದ್ಲು, ಅಣ್ಣ ಏನೋ ಒಂಚೂರು ನೋಡ್ಬಿಡೋಣ ಅಂದ್ಲು.
ಹಾಂ. ಹಾಂ.
ಮೂರ್ತಿ ಅವಳ ಮಾತು ಕರ್ಗಿ ಬಂದ್ನು.
ಹ್ಞೂ. ಹ್ಞೂ.
ಆವಾಗ ಅವ್ರ ಯಜಮಾನ್ ಕೈಯಲ್ಲಿ ತೆಗ್ಸಿದ್ನು.
ಹಾಂ.
ಅದಕ್ಕೆ ಕರೆಕ್ಟಾಗಿ ತಿರ್ಗಾ ಕುಲ್ಬಿದ್ರು.
ಹಾಂ.
ಆಮೇಲೆ ಒಂದಿನ ರಾಜನ್ ಸಿಕ್ಕಿದ್ನು ಸ್ಕೂಲ್ ಹತ್ರ.
ಹಾಂ. ಹಾಂ. ಹಾಂ.
ಅಕ್ಕ ಏನಕ್ಕ ದಪ್ಪಗಾಗ್ಬಿಟ್ಟಿದ್ಯಾ ಅಂದ.
ಹಾಂ.
ಏನಿಲ್ಲಪ್ಪ ಅಂದವಳು.
ಹಾಂ.
ಆಮೇಲೆ ಏನು ಸಮಾಚಾರ ಅಕ್ಕ ಅಂದ್ಲು.
ಹಾಂ.
ಏನಿಲ್ಲಪ್ಪ, ನಾವು ಮನೆ ಕಟ್ತಾ ಇದ್ದೀರಿ, ನಮ್ಮ ಯಜಮಾನ್ಲ ಏನಾಗ ಇರು ಇರು ಮಾಡ್ತೀನಿ ನಿನ್ಕ, ಹಾಂ ಮನೆ ಕಟ್ತಾ ಇದ್ದೀರಾ ಅಂದ್ಬಿಟ್ಟು ಅಲ್ಲೇನೋ ಮಾಡ್ಸಾಕಿದ್ಲು.
ಹ್ಞೂ. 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 ಹಾಂ.
ಆಮೇಲೆ ತಿರ್ಗಿ ನನ್ಗೆ ಹುಷಾರು ತಪ್ಪಿತು.
ಹಾಂ.
ತಿರ್ಗಾ ಮೂರ್ತಿ ಅಣ್ಣ ಹತ್ರಕ್ಕೆ ಹೋದ್ರಿ.
ಹಾಂ.
ಮೂರ್ತಿ ಅಣ್ಣ ಹೇಳ್ದ್ನು, ಏ ನೋಡಿ ಏನೋ ಮಾಡ್ಸವ್ರೆ ಅಂತ ಹೇಳ್ದ್ಲು.
ಹಾಂ.
ಡೌಟ್ ಬರ್ಕೂಡ್ದು ಅಂತ ಸುಮ್ಮ ಸುಮ್ಮನೆ ಎಲ್ಲರ ಹೆಸರು ಸೇರ್ಸ್ಕೊಂಡ್ಲು.
ಹ್ಞೂ.
ಅದು ಮಾಡಿಸಿರೋದು ಅವನೊಬ್ಬನೇ.
ಹ್ಞೂ.
ಯಾಕಂದರೆ ಆ ಹುಡುಗಿ ಬುದ್ಧಿವಂತ್ಲು, ಜಾಸ್ತಿ ಬುದ್ಧಿವಂತ್ಲು ಅಂದ್ಬಿಟ್ಟು ಅವನು ಮಾಡ್ಸಾಕಿದ್ನು.
ಹ್ಞೂ. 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 ಹ್ಞೂ.
ಇವಾಗ ಅದನ್ನು ಇವು ಸಾಯಿಲಿ ಅಂತ.
ಹಾಂ. ಹಾಂ. ಎಷ್ಟು ಜನ ಬಿಟ್ಟಾರೆ ಬೊಂಬೆನಾಗ? ಹ್ಞೂ.
ಮೂರು ಜನ ಬಿಟ್ಟವ್ರೆ.
ಕರೆಕ್ಟಾಗಿ ಹೇಳು.
ಮೂರು ಜನ ಬಿಟ್ಟವ್ರೆ.
ಯಾರ್ಯಾರು ಮೂವರು?
ಯಾಕಂದರೆ ಅವ್ರ ಮನೆ ಕಡೆ ಮೂರು ಜನ ಸತ್ತೋಗವ್ರ.
ಯಾರ್ಯಾರು?
ಮೂಗೆಮ್ಮನ್ ಸತ್ತೋಗವಳೆ, ಸೀತಮ್ಮನ್ ಸತ್ತೋಗಳೆ, ಮುಚ್ಚಡಪ್ಪನ ಸತ್ತೋಗಳೆ.
ಹಾಂ. ಹ್ಞೂ.
ಯಾಕಂದರೆ ಅವ್ರು ಮೂರು ಜನದ್ದು ಇವಳು ತಿಥಿಗೆ ಹೋಗಿಲ್ಲ, ಊಟ ಮಾಡಿಲ್ಲ, ಅಂಟು ಕಲ್ಕೊಂಡಿಲ್ಲಲ್ಲ, ಆ ರೀತಿ ಆಪಾದನೆ ಮಾಡಿಲ್ಲ ಅಂದ್ಬಿಟ್ಟು ಮೂರು ಜನ ಉಸ್ಕೊಂಡು ಆ ಹುಡ್ಗಿ ಕಾಟ ಕೊಡ್ತಾವ್ರೆ, ಆ ಹುಡ್ಗಿ ಸತ್ತೋದ್ರೆ ಸರೋತದೆ ಅಂತ.
ಹ್ಞೂ. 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 ಟೋಟ್ಲ್ ಎಷ್ಟು ಜನ ಇರೋದು ನೀವು?
ಇವಾಗ ಯಾರೂ ಇಲ್ಲ, ಗ್ರಹ ಮಾತ್ರ ಇರೋದು.
ಹಾಂ. ಯಾವ ಗ್ರಹ ಅದು?
ಗ್ರಹ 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 ಚೇಷ್ಟೆ,
ಯಾವ ಗ್ರಹ? ಅದೇ ಗ್ರಹನೇ ಯಾವುದು? ಆ ಗೊತ್ತು, ಗ್ರಹಗಳ ಎಷ್ಟು ಗ್ರಹಗಳ ಅಂತ ಗೊತ್ತಾ?
ಗ್ರಹ ಚೇಷ್ಟೆ,
ಇವಾಗ ನಿನ್ಕಿರೋದು ಯಾವ ಗ್ರಹ?
ಮಾಟ ಮಂತ್ರ ಮಾಡಿರೋ ಚೇಷ್ಟೆ.
ಅದನ್ನೇ ಅದು ಮಾಟ ಮಂತ್ರ ಥರ ಗ್ರಹ. ಯಾ
ಯಾರೂ ಇಲ್ಲ.
ಮುನ್ಸಣ್ಣಪ್ಪನೂ ಇರೋದು ಯಾರು ಮತ್ತೆ?
ಮುಂಚಾಡಪ್ಪನೂ ಇಲ್ಲ, ಸೀತಮ್ಮನೂ ಇಲ್ಲ, ಮೂಗಿನೂ ಇಲ್ಲ,
ಆಹಾ ಆಹಾ. ರಾಣಿ.
ರಾಣಿ ಮಾತ್ರ ಇರೋದು.
ಹಾಂ.
ಯಾಕಂದರೆ ಮದುವೆಗೆ ಮುಂಚೆಯಿಂದ ಅವಳ ಮೈಯಾಗಿದ್ಲು.
ಹಾಂ.
ಆಮೇಲೆ ಈ ಅಪ್ಪನ ಮದುವೆ ಆಗಿ ಕರ್ಕೊಂಡೋದ್ನು.
ಹ್ಞೂ.
ಅವಳಿಗೆ ಗೊತ್ತಾಗಿಲ್ಲ, ಅವನಿಗೂ ಗೊತ್ತಾಗಿಲ್ಲ ಅವಳ ಮೈಯಾಗಿರೋದು.
ಹ್ಞೂ. ಹ್ಞೂ. ಹಾಂ.
ಒಂದಿನ ಕೇಳ್ಬಿಟ್ನು, ಸ್ವಾಮಿ ಹೇಳ್ಬಿಟ್ನು, ಈ ಹುಡುಗಿಕ 10 ವರ್ಷದಿಂದ ಐತೆ ಅಂತ.
ಹಾಂ. ಹಾಂ. ಹಾಂ.
ಅವ್ನಿಗೆ ಗೊತ್ತಾದ್ಮೇಲೆ ಹೋಗಿ ಕೇಳ್ದ್ನು, ಊನಪ್ಪ ಈ ಹುಡುಗಿ ಮೈ ಮೇಲೆ ಗ್ರಹ ಐತೆ, 10 ವರ್ಷದಿಂದ ಐತೆ, 14 ವರ್ಷದಿಂದ ಐತೆ ಅಂತ ಹೇಳ್ಬಿಟ್ನು.
ಹ್ಞೂ. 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 ಓಹೋ. ಹ್ಞೂ.
ಆವಾಗಿಂದ ಆ ಯಪ್ಪನು, ನೋಡಮ್ಮ ತಾಯಿ, ನನ್ನ ಮದುವೆ ಆದ್ಮೇಲೆ ಏನು ಬಂದಿಲ್ಲ, ನೀನು 14 ವರ್ಷದಿಂದ ನಿನ್ನ ಕಷ್ಟಗಳು ಕೊಡ್ತಾ ಇದೆಯಾ ನನ್ಕ ಅಂತ ಬೈತಾ ಇದ್ನು.
ಹ್ಞೂ. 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 ಚಾಟಿ ಎತ್ಕೊಂಡ್ರೆ, ಚಾಟಿ ಎತ್ಕೊಂಡ್ರೆ ಹೇಳ್ತೀಯಾ?
ನಾನೊಬ್ಳೆ ಅಪ್ಪ.
ಕರೆಕ್ಟಾಗಿ ಹೇಳು.
ಏನಕ್ಕೆ ಅವ್ರು 3 ಜನ ಬರ್ತಾರೆ?
ಅವ್ರು ಮೂರು ಜನ ಇರಲಿ, ಇನ್ನು ಮಿಕ್ದವ್ರು ಯಾರು ಇರೋದು?
ನಾನೊಬ್ಳೆ.
ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ ಹೇಳು ನೀನು.
ನಾನು ಒಬ್ಳೆ ಅಪ್ಪ ರಾಣಿ.
ರಾಣಿ. ಮೂಗಮ್ಮನೋ ಯಾರಿಲ್ಲ?
ಮೂಗಮ್ಮನೂ ಇಲ್ಲ, ಸೀತಮ್ಮನೂ ಇಲ್ಲ, ಮುಂಚಡಪ್ಪನೂ ಇಲ್ಲ.
ಇವಾಗ ತಾನೇ ಐತೆ ಅಂತ ಹೇಳಿದೆ.
ನಾನು ಸುಮ್ಮನೆ ಹೇಳಿದ್ದು ನಂಬಲಿ ಅಂತ.
ಯಾರು ನಂಬ್ತಾರೆ ನಿನ್ನ ಮಾತನ್ನ?
ಅವ್ರ ಮಗನು.
ಯಾರು ಅವ್ರ ಮಗನ? ಯಾರು?
ಮಂಜುನಾಥ್ನು.
ಅಲ್ಲ, ಇವಾಗ ನೀನು ಇಷ್ಟಿಲ್ಲೇ ಸುಳ್ಳು ಹೇಳ್ತಾ ಇದೀಯಾ, ಇನ್ನು ಹೆಂಗೆ ನೀನು ನಂಬೋದು ಮಾಮ? ಹಾಂ, ಆವಾಗ ಐತೆ ಅಂದೆ, ಇವಾಗ ಇಲ್ಲ ಅಂತೀಯ. ಹಾಂ, ನೀನು ರಾಣಿ ನೀನು ಕರೆಕ್ಟಾಗೆ? ಹಾಂ, ರಾಣಿ ನೀನಾ? ಹಾಂ, ರಾಣಿನಾ ನೀನು? ರಾಣಿನಾ? ಹಾಂ, ರಾಣಿ ತಾನೇ ನೀನು? ಮಾತಾಡು ಮತ್ತೆ ರಾಣಿ ಆದರೆ.
ಅಲ್ಲ.
ಹಾಂ, ಇನ್ಯಾರು?
ನಾನು.
ಯಾರು?
ಮುಂಚಡಪ್ಪನು.
ಮುಂಚಣ್ಣಪ್ಪನ? ಯಾವ ಊರಿನಿಂದ?
ನಂದು ನಲ್ವಾಗ್ಲು.
ನೆಲಮಂಗಲ. ಏನಕ್ಕೆ ಬಂದಿರೋದ ಮಗು ಮೇಲೆ?
ಯಾಕಂದ್ರೆ ಅವನು ನಾನು ಸಾಯುವಾಗ ಕಷ್ಟಪಡ್ತಾ ಇದ್ದೆ.
ಹಾಂ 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 ಹಾಂ
ಆವಾಗ ಅವನು ಹೊಸ್ಕೊಟ್ಟಾಗಿದ್ನು. ಯಾಕಂದ್ರೆ ಅವ್ರ ಹೆಂಡ್ತಿ ಅಂದರೆ ಅವನಿಗಿಷ್ಟ, ಅವ್ರ ಹೆಂಡ್ತಿನ ಬಿಟ್ಟು ಬರಲ್ಲ.
ಹಾಂ ಹಾಂ ಹ್ಞೂ.
ನಾನು ನೋಡಿದ್ನಿ. ಅದಕ್ಕೆ ಇವ್ನು ಯಾವಾಗೂ ಹೆಂಡ್ತಿಯಿಂದನೇ ಹೋದೆ.
ಇವಾಗ ಆಯಿತು, ನೀನು ಸೊಸೆ ಆಗ್ಬೇಕಾ ನಿನ್ನ ಮಗು?
ಅದಕ್ಕೆ ಹಾಂ,
ನೀನು ಸೊಸೆ ಆಗ್ಬೇಕಾ ನಿನ್ನ ಮಗು? ಏನಕ್ಕೆ ಬಂದು ಹಿಂಸೆ ಕೊಡ್ತಾರದು ನೀವು?
ನಾನು ಹಿಂಸೆ ಕೊಡ್ತಾ ಇಲ್ಲ, ಅವಳ ಜೊತೆ ಇದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ಅವನು ಮಾತಿಗೆ ಮುಂಚೆ ಮಗುನ ಹೊಡಿತಾನೆ, ಆವಾಗ ನಾನು ಬಿದ್ದೋತೀನಿ.
ಹೌದಾ? ಎಷ್ಟು ಜನ ಇದ್ದೀರಿ ಮತ್ತೆ?
ಯಾರು ಇಲ್ಲ,
ಆಹಾ, ರಾಣಿ ಯಾರು?
ರಾಣಿ ಇಲ್ಲ.
ಹಾಂ, ಹುಚ್ಚಮ್ಮನ ಯಾರು? ಮೂಗಮ್ಮನ?
ಮೂಗಮ್ಮನು ನನ್ನ ನಾದ್ನಿ.
ಹಾಂ, ಆಯಮ್ಮನ ಎಲ್ಲವಳೆ?
ಆಯಮ್ಮನು ಸತ್ತೋಗೋಳೆ.
ಹಾಂ, ಎಲ್ಲ ಮತ್ತೆ ಕರೀವಾಗ ಈಚೆಗೆ.
ಆಯಮ್ಮನು ಸತ್ತೋಗೋಳೆ.
ಸರಿ ನಡಿ, ನೀನು ಅವ್ರನ್ನ ಕರಿ.
ಅವಳು ಅವತ್ತೇ ಹೊಲ್ಟೋದ್ಲು.
ಯಾವತ್ತ?
ದರ್ಗದಾಗ ನನ್ನ ಹತ್ರ ಹೇಳ್ಬಿಟ್ಟು ಹೊಲ್ಟೋದ್ಲು.
ಏನಂತ?
ನಿನಗೆ ಬಾಯಿ ಬರ್ತದೆ, ನೀನೇನು ಬೇಕೋ ಎಲ್ಲ ಹೇಳು, ಮಂಜುನೆಲ್ಲ ಮಾಡ್ತಾನೆ ಅಂತ.
ಹಾಂ ಹಾಂ ಹಾಂ. ನಿಮ್ಮ ಅಮ್ಮನ ಹೆಸರೇನು? ಸತ್ಯಮ್ಮನೆಲ್ಲ?
ಸೀತಮ್ಮ.
ಸೀತಮ್ಮ. ಹಾಂ, ಇಲ್ಲ.
ಸೀತಮ್ಮನು ಸತ್ತೋಗೋಳೆ.
ಹಾಂ, ಕರೆ ಅಮ್ಮನ್ನ.
ಆಯಮ್ಮನ್ ಬರಲ್ಲ, ಮಣ್ಣಾಗವಳೆ.
ಯಾಕ? ಹಾಂ, ಇವಾಗ ತಾನೇ ರಾಣಿ ಬಂದು ಹೇಳಿದ್ಲೆಲ್ಲ ಬಂದು.
ನಾನು ಸುಮ್ಮನೆ ಅವ್ರಿಗೆ ಹೆಸರು ಹೇಳಿತ್ತು.
ರಾಣಿ ರಾಣಿ ಯಾರ?
ರಾಣಿನೂ ಇಲ್ಲ, ಯಾರೂ ಇಲ್ಲ.
ಬಂದಾರಲ್ಲ ಹಿಂಗೆ ಹೇಳೋದ? ಹಾಂ, ಮುಚ್ಚಣ್ಣಪ್ಪ ಎಷ್ಟು ಜನ ಇದ್ದೀರಿ ಒಟ್ಟು?
ಮುಂಚಡಪ್ಪ ನಾನೊಬ್ಬನೇ,
ಅಲ್ಲಿ ಒಬ್ಬನೇ ಮುಚ್ಚಣ್ಣಪ್ಪನ ಟೋಟ್ಲ್ ಎಷ್ಟು ಜನ ಇದ್ದೀರಿ ಮಗು ಮೈಯಾಗ?
ಯಾರೂ ಇಲ್ಲ.
ಯಾರೂ ಇಲ್ಲ. ನೀನು ಇಲ್ಲ? ಹಾಂ, ನೀನು ಇಲ್ಲ? ಯಜಮಾನ್ರೆ, ಎಷ್ಟು ಜನ ಇದ್ದೀರಿ ಹೇಳಿ ಕರೆಕ್ಟಾಗಿ?
ನಾನು ಒಬ್ಬನೇ ಇರೋದು.
ಇವಾಗ ಚಾಟಿ ಎತ್ಕೊಂಡ್ಬಿಟ್ರೆ ಏಟ್ಗಳು ಹೇಳ್ತೀಯ, ಮತ್ತೆ ಹೇಳು ಕರೆಕ್ಟಾಗಿ ಹೇಳು.
ಹೊಡಿಬೇಡ, ಯಾಕಂದರೆ ಆ ಹುಡ್ಗಿಗೆ ನೋವು ಆಗ್ತದೆ.
ಅದಕ್ಕೆ ಕರೆಕ್ಟಾಗಿ ಹೇಳು ಎಷ್ಟು ಜನ ಇದ್ದೀರ ಅಂತ. ನಾವು ಆ ಮಗುನ ರೆಡಿ ಮಾಡ್ಬೇಕಲ್ಲ.
ಆ ಹುಡುಗಿಗೆ ನೋವು ಮಾಡಬೇಡ್ರಿ, ಯಾಕಂದರೆ ನನ್ನಿಂದ ತುಂಬ ಕಷ್ಟ ಅನ್ಭೋಗ್ಸವಳೆ.
ಆಯಿತು ಆಯಿತು, ಇವಾಗ ಎಷ್ಟು ಜನ ಇದ್ದೀರಿ ಕರೆಕ್ಟಾಗಿ ಹೇಳಿದ್ರೆ ನನಗೆ ಗೊತ್ತು, ನೀನು ಹೇಳ್ಬೇಕಲ್ಲ ಬಾಯ್ಬಿಟ್ಟು.
ಹಾಂ, ಯಾಕ ನಿಂಗೆ ಗೊತ್ತಿಲ್ಲ? ನಿಂಗೆ ಗೊತ್ತಿದ್ಮೇಲೆ ಏನು ಕೇಳ್ತೀಯಾ?
ನನಗೆ ಗೊತ್ತು, ನೀನು ಕರೆಕ್ಟಾಗಿ ಬಾಯ್ಬಿಟ್ಟು ಹೇಳು.
ನಾನು ಕೇಳೋದು ಗೊತ್ತಾಗ್ತಾ ಇಲ್ಲ.
ಯಾಕೆ ಗೊತ್ತಾಗಲ್ಲ?
ನನಗೇನು ಹೇಳಬೇಕು ನಂಗೆ ಗೊತ್ತಾಗ್ತಾ ಇಲ್ಲ.
ಇವಾಗ ನಂಗೆ ಗೊತ್ತಂತ ಹೆಂಗೆ ಗೊತ್ತು ನಿನ್ಕ?
ನೀನು ಪೂಜಾರೆಲ್ಲ, ನಿಂಗೆಲ್ಲ ಗೊತ್ತು.
ಹಾಂ, ಅದಕ್ಕೆ ನೀನು ಹೇಳು ಎಷ್ಟು ಜನ ಇದ್ದೀರಿ ಅಂತ.
ಏನು ಹೇಳಲಿ?
ಎಷ್ಟು ಜನ ಇದ್ದೀರಿ ನೀವು?
ಯಾರ ಹೆಸ್ರು ಹೇಳಿ?
ನೀವು ಹೆಸ್ರುಗಳು ಹೇಳು.
ನಂಗೆ ಒಬ್ಬರ ಇಬ್ಬರ ಲಕ್ಷ ಜನ ಅವ್ರು ನನ್ನ ಮೈಯಾಗ.
ಹ್ಞೂ, ಲಕ್ಷ ಜನ.
ಯಾರ ಹೆಸ್ರು ಹೇಳಲಿ ನಾನು?
ಎಲ್ಲರ ಹೆಸರು ಹೇಳು ಮತ್ತೆ.
ಯಾಕಂದರೆ ಎಲ್ಲರೂ ಸೇರಿಸಿ ಮಾಡಿಸಿರೋದು.
ಹಾಂ ಹ್ಞೂ,
ಯಾರ ಹೆಸ್ರು ಹೇಳಕತ್ತ ನಾನು?
ಹಾಂ, ನಾನು ಅದಕ್ಕೆ ಹಂಗೆ ಹಿಂಗೆ ಹೇಳೋದು, ಒಂದೊಂದು ಸತಿಗೆ ಒಬ್ಬೊಬ್ರ ಹೆಸ್ರು ಹೇಳ್ತೀನಿ.
ಹಾಂ ಹಾಂ.
ಹ್ಞೂ, ಇವಾಗ ಏನು ಮಾಡಲಿ?
ಇವ್ರು ಎಷ್ಟು ಜನ ಅವ್ರೆ? ಮಂಗಳಮುಖಿಗಳು?
ಯಾರು ಅವರೇ?
ಮಂಗಳಮುಖಿಗಳು ಎಷ್ಟು ಜನ ಅವ್ರೆ?
ಒಂದು 8 ಜನ, 8 ಜನ ಅವರೇ.
ಹಾಂ, ಕರೆಕ್ಟ್ ಹೇಳು. ಇನ್ನೊಬ್ರೆಲ್ಲ?
ಹಾಂ, ಏ ಎತ್ತೋಗೋಣ ಹೋಗಪ್ಪ.
ಇನ್ನೊಬ್ರೆಲ್ಲ ಕರೆಕ್ಟಾಗಿ ಹೇಳು.
ಹ್ಞೂ,
ಕರೆಕ್ಟು 9 ಜನ ಇರೋದು ಅವರು ಹೇಳು.
ಇವಾಗ 9 ಜನ ಅವ್ರೆ. ಏನು ಇವಾಗ?
ಹಾಂ, ಏನು ಇವಾಗ 9 ಜನ?
ಹಾಂ,
ಹೆಂಗಸ್ರು ಜನ ಎಷ್ಟು ಜನ ಅವ್ರೆ, ಗಂಡಸರು ಎಷ್ಟು ಜನ ಅವ್ರೆ?
ನಂಗೆ ಗೊತ್ತಿಲ್ಲಪ್ಪ,
ಹಾಂ, ಯಾಕೆ ಗೊತ್ತಿಲ್ಲ? ಸೊಸೆ ಅಂತ ಹೇಳ್ತೀಯ, ಸೊಸೆಕ ಹಿಂಸೆ ಕೊಡೋಕೆ ನಾಚಿಕೆ ಆಗಲ್ಲ ನಿನ್ಗ?
ನಾನೇನು ಹಿಂಸೆ ಕೊಟ್ಟಿಲ್ಲಲ್ಲ.
ಹಾಂ,
ಏನು ಹಿಂಸೆ ಕೊಟ್ಟಿದ್ದೀನಿ?
ಮತ್ತೇನಕ್ಕೆ ಬಂದು ಸೇರ್ಕೊಂಡ್ರೆ?
ನಾನು ಸೇರಿದ್ದೀನಿ, ನಾನೇ ಸೇರಿದ್ದೀನ?
ಹಾಂ, ಅದೇ ಯಾಕ? ಹಾಂ ಹಾಂ
ಎಲ್ಲರೂ ಸೇರಿಸಿ ಮಾಡವ್ರೆ. ಯಾರ್ಯಾರು ಸತ್ತೋಗೋರ್ನೋ ಅವ್ರನ್ನೆಲ್ಲ ಎಳ್ಕೊಂಬಂದು ಇವಳು ಮೈ ಮೇಲೆ ಬಿಟ್ಟವ್ರೆ.
ಹಾಂ.
ಅದಕ್ಕೆ ನಾನೇನು ಕಾರಣ? ನಾನೇನು ಕಾರಣ?
ನೀನಿದ್ದೆ ಯಾಕೆ ಸೇರಿಸ್ಕೊಂಡೆ ಅವ್ರನ್ನ?
ಆ ಅಯ್ಯೋ, ನನ್ನ ಮಗನಂದ್ರೆ ಇಷ್ಟ ಅಲ್ಲ, ನಾನು ಹೋಗಿ ಸೇರ್ಕೊಂಡೆ.
ಯಾಕೆ ಸೇರಿಸ್ಕೊಂಡೆ? ಹಾಂ
ಹ್ಞೂ, ನನ್ನ ಹೆಂಡ್ತಿಗೂ ಇಷ್ಟ ಅದಕ್ಕೆ ನಾನು ಹೋಗಿ ಸೇರ್ಕೊಂಡೆ.
ಹಾಂ
ಮೂಗಿಗೆ ಇಷ್ಟ ಅದಕ್ಕೆ ಮೂಗಿನೇ ಸೇರ್ಕೊಂಡ್ಲು.
ಹಾಂ
ಅವರೆಲ್ಲ ಆತ್ಮಗಳ್ನ ಬಂಧ ಮಾಡಿ ಸೇರ್ಸವ್ರೆ.
ಹಾಂ.
ಹ್ಞೂ, ಇವಾಗ ನಾವು ಬೇಡ ಅನ್ನಕತ್ತದ? ನನ್ನ ಮಗನ ಜಾಗದಾಗ ನಾವು ಓದ್ತೀವಿ.
ಹ್ಞೂ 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 ಹ್ಞೂ.
ನನ್ನ ಮಗನ ಹತ್ರ ಸೇರಿಸಿಲ್ಲ, ನಮ್ಮ ಸೊಸೆ ಹತ್ರ ಸೇರ್ಸವ್ರೆ. ನಮ್ಮ ಸೊಸೆ ಹತ್ರ ನಾವು ಬಂದಿದ್ದೀರಿ.
ಹೌದಾ? ಸರಿ, ಕಳಿಸ್ತೀನಿ ನೋಡಿ ಆಮೇಲೆ. ಹಾಂ, ಮಾತಾಡ್ದ ಕಳಿಸ್ತೀನಿ ನೋಡಿ. ಬಿಟ್ಟರೆ ಏಟ್ಗಳು ನಿನ್ನ ಸೊಸೆಕ ಹೆಂಗೆ ಬೀಳ್ತೀನಿ ನೋಡಿ ಇರು.
ನೀನು ಹೊಡಿಬೇಡ.
ಹಾಂ, ಮತ್ತು ಎಷ್ಟು ಜನ ಇದ್ರು ಕರೆಕ್ಟಾಗಿ ಹೇಳು.
ಏನು ಕೊಡಿತ್ಯಾ? ನೀನು ಈ ಕೆಲಸ ನೀನು ಮಾಡು,
ನಾನು ಮಾಡಿದೆ ಕೆಲಸ ಮಾಡೋದು.
ನೀನು ಹೊಡಿಬೇಡ.
ಯಾಕೆ ಹೊಡಿಕೂಡ್ದು? ನೀನು ಮಾತ್ರ ಕಷ್ಟ ಕೊಡ್ಬೋದು. ಎಷ್ಟು ವರ್ಷ ಆಯ್ತು ಬಂದು ಸೇರಿ?
ಏನು ಕಷ್ಟ ಕೊಟ್ನಿ?
ಹಾಂ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಾರಲ್ಲ ಮನ್ಯಾಗ.
ಏನು ಕಷ್ಟ ಕೊಟ್ನಿ? ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಕಷ್ಟ ಕೊಟ್ಟಿದ್ದೀನಾ?
ಹಾಂ, ಅಲ್ಲ, ಈ ಮಗು ಮ್ಯಾಗಿದ್ದಾಗ ಆ ಮಗು ಏನು ಕೆಲಸ ಮಾಡ್ದಳೋ ಇರಂಗೆ ಇರೋ.
ಹಾಂ, ಆ ಮಗು
ಆ ಮಗು ಏನು ಕೆಲಸ ಮಾಡ್ದಳೋ, ಮಕ್ಕಳನ್ನ ಹೆಂಗೆ ನೋಡ್ಕೊಳೋ, ಅಡುಗೆ ಹೆಂಗೆ ಮಾಡ್ದಳೋ ಮನ್ಯಾಗ.
ಪಾಪಪ್ಪ, ಹುಡುಗಿ ಎಷ್ಟು ಕಷ್ಟಪಟ್ಲು ಇದು ಗೊತ್ತಾ?
ಹಾಂ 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 ಹಾಂ.
ಅಡುಗೆ ಮಾಡಕ್ಕೆ ಹೋಗಳು, ತಲೆ ಬಿಸಿ ಬಿಸೋಗಳು. ಮಕ್ಕಳು ಸ್ನಾನ ಮಾಡ್ಸೋಕೆ ಹೋಗೋಳು, ತಲೆ ಸುತ್ತ ಬಿದ್ದೋಗಳು. ಬಟ್ಟೆಗಳು ಒಗ್ಯಕ್ಕೆ ಹೋಗೋಳು, ತಲೆ ಸುತ್ತ ಬಿದ್ದೋಗಳು.
ಅದೆಲ್ಲ ಯಾರು ಮಾಡಿದ್ದು?
ಪಾಪ ಆ ಹುಡುಗಿ ನರಕ ಅನ್ಭವಿಸ್ಬಿಟ್ಲು.
ಅಲ್ಲ, ಅದೆಲ್ಲ ಯಾರು ಮಾಡಿದ್ದು? ಅದೆಲ್ಲ ನೀವೇ ತಾನೇ ಮಾಡಿದ್ದು?
ನಾನೇ ಮಾಡಿದ್ದು.
ಹಾಂ, ಇವಾಗ ಏನು ಕಷ್ಟ ಕೊಟ್ಟಿಲ್ಲ ಅಂತ ಹೇಳ್ತೀಯ?
ಏ, ಆ ಹುಡುಗಿ ತುಂಬ ಒಳ್ಳೆಯವಳು.
ಅಲ್ಲ, ಏನು ಕಷ್ಟ ಕೊಟ್ಟಿಲ್ಲ ಅಂತ ಹೇಳ್ತೀಯ?
ಕೆಲಸ ಮಾಡಕ್ಕೆ ಹೋದ್ರು ಆಗ್ತಾ ಇದ್ದಿಲ್ಲ.
ಹಾಂ, ಹಾಂ ಹಾಂ ಹಾಂ. ಕಳ್ಳಲ್ಲಿ ಅಳ್ಬೇಡ, ಹೇಳು ಕರೆಕ್ಟಾಗಿ ನನ್ನ ಹತ್ರ.
ಏನು ಮಾಡಲಿ, ಅವ್ರಿಗೆ ಕಷ್ಟ ಕೊಟ್ಬಿಟ್ಟಿದ್ದೀನಿ.
ಹಾಂ ಹಾಂ, ಇವಾಗ ಇಷ್ಟೊತ್ತಿಲ್ಲ ಅಂತ ಹೇಳ್ದೆ, ನಾನು ಕಷ್ಟನೇ ಕೊಡಿಲ್ಲ ಅಂತ ಹೇಳ್ದೆ. ಹಾಂ, ಅದೇ ಕ್ಷಮಿಸೋದು?
ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ನೀನು ನಿಮ್ಮ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತೀಯ.
ಹಾಂ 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 ಹಾಂ.
ನೀನು ಕ್ಷಮಿಸು, ನನಗೆ ಮುಕ್ತಿ ಕೊಡಪ್ಪ. ಆ ಹುಡುಗಿನ ಉಳ್ಸ್ಕೊ.
ಅದಕ್ಕೆ ಹೇಳಿ ಎಷ್ಟು ಜನ ಇದ್ದೀರಿ ಕರೆಕ್ಟಾಗಿ ಹೇಳಿ, ನಾನು ಉಳ್ಸ್ಕೊತೀನಿ.
ನಾನು ಹೇಳಿದ್ನಲ್ಲ
ಹಾಂ, ಕರೆಕ್ಟಾಗಿ ಹೇಳಿ ಎಷ್ಟು ಜನ ಇದ್ದೀರಂತೆ.
ನೋಡಪ್ಪ, ನಾನು ಅದಕ್ಕೆ ಅವಳ ಕಣ್ಣಾಗ ನೀರೇ ಬರ್ದಿರಂಗೆ ನೋಡ್ಕೊಂತ ಇದ್ದೀರಿ.
ಹಾಂ, ಅದೇ
ಯಾವಾಗೂ ನಗ್ನಗ್ತಾನೇ ಇರಂಗೆ ನೋಡ್ಕೊಂತ ಇದ್ರಿ.
ಹಾಂ, ತಲೆ ನೋಡಿದ್ರೆ.
ಅವಳು ನೆನ್ನೆ ಜೋರಾಗಿ ಹೊತ್ಕೊಂಬಿಟ್ಲು ದರ್ಗದಾಗ.
ಹಾಂ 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 ಹಾಂ
ಆ ಕಣ್ಣೀರು ನಮ್ಗೆ ತಟ್ಬಿಡ್ತು. ಅದಕ್ಕೆ ನಿಮ್ಮನ್ನು ಉಳ್ಸಲ್ಲ, ಹೋಗು ಹೋಗು ಭಕ್ತರಳ್ಳಿಗೆ ಹೋಗು, ನಿಂಗೆ ಸರಿಯಾಗಿ ಬೂಸ ಮಾಡ್ತಾರೆ ಅಂದರು.
ಹಾಂ ಹಾಂ.
ಅದು ಹಂಗೆ ಆಯಿತು.
ಹಂಗೆ ಆಯ್ತಾ?
ಅದಕ್ಕೆ ದರ್ಗದಲ್ಲಿ ಆವತ್ತೇ ಕಳಿಸ್ಬಿಟ್ರು.
ಹ್ಞೂ.
ಆದ್ರೆ ಮಂಜುನ ಊರಿಗೆ ಕರ್ಕೊಂಡೋದ್ನು, ಅಲ್ಲಿ ಏನು ಮಾಡೋಕ್ಕಾಗಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲೂ ಬಿದ್ದು ಬಿದ್ದು ಓದ್ತಾ ಇದ್ಲ ಪಾಪ.
ಹ್ಞೂ.
ಈ ಅಪ್ಪನ ಆ ಮೂರ್ತಿ ಹತ್ರ ಕರ್ಕೊಂಡೋಗ್ನು. ಮೂರ್ತಿ ಒಂದು ತೆಂಗಿನಕಾಯಿ ನಿಂಬೆಹಣ್ಣಾಗ ಏನೋ ಮಾಡಿದ್ನ.
ಹ್ಞೂ.
ಅವ್ನಿಗೆ ಗೊತ್ತಿತ್ತು ಇದು ಗ್ರಹ ಚೇಷ್ಟೆ ಐತೆ, ಏನೋ ಮಾಡೋರೆ ಅಂತ.
ಹ್ಞೂ. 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 ಸರಿ ನಡಿ, ಕಳಿಸ್ತೀನಿ ಆಮೇಲೆ. ನಡಿ, ಕಳಿಸ್ತೀನಿ ನಡಿ ಆಮೇಲೆ.
ಕಳಿಸ್ತೀಯಪ್ಪ?
ಹಾಂ, ಕಳಿಸ್ತೀನಿ ನಡಿ.
ಕಳಿಸು.
ಹ್ಞೂ.
ಹ್ಞೂ.
ಬರ್ರಿ.